ಯಾರು?
ಜಗದ್ಗುರು ರೇವಣ ಸಿದ್ದೇಶ್ವರರನ್ನು ಒಡ್ಡೋಲದ ಶಿವಸ್ಥಾನದಲ್ಲಿ ಆಹ್ವಾನಿಸಿ, ರೇವಣ ಸಿದ್ದೇಶ್ವರರ ಪರಮ ಶಿಷ್ಯನಾಗಿರುವಂತ
ಹೌದು. ಅವ ಯಾರು ಯಪ್ಪ?
ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದೊಳಗ ಕೂಸಾಗಿ ಆಡಿ,
ಹೌದು.
ಅಕ್ಕಮಯವನ ಕೈಯೊಳಗ ಜ್ವಾಕಿ ಜತ್ತನವಾಗಿ ಕಾಸ ಸೋದರ ಮಾವನ ಸೇಡ ತೀರಿಸಿ, ಆ ಸೋದರ ಮಾವನ ಮಗಳಾಗಿರುವಂತ ಕನ್ನಿ ಕೋಮಾಲೆಯ ಕೈ ಹಿಡಿದಿರುವಂತ ನನ್ನಪ್ಪ ಸುರೇಶನ.
ಹೌದು. ಯಾರು?
ಧರ್ಮದ ರಕ್ಷಣೆಗಾಗಿ ಧರಿಗಿಳದ ಬಂದು ಜೋಗಿನಾಥ ದೈತ್ಯನ ಹೊಡೆದು, ಶಂಕರನಾಥ ದೈತ್ಯನ ಹೊಡೆದು, ಗರ್ಜನ ಸೂರ ದೈತ್ಯನ ಹೊಡೆದು, ಸೀಗಿ ಸಿಂಕಾಸುರನ ಹೊಡೆದು, ಬಾಗಿ ಬಂಕನಾಥನ ಹೊಡೆದು, ಕ್ವಾನೇಸುರ ಕೆಟ್ಟ ದೈತ್ಯನನ್ನು ಸವಾರು ಮಾಡಿ ಇಂಥ ಕೆಟ್ಟ ಕಲಿಯುಗದಲ್ಲಿ ಕರೆಸಿದ್ದ ಅಂತ ನಾಮಳಿಸಿರುವಂತ ನನ್ನಪ್ಪ ಅಲ್ಲದೌಗಾಡ ದೇವರ, ಸೋಮಘಾತಕ ದೇವರ, ಜೀವಕಮುನಿ ದೇವರ, ಗಾಂಜಿಕೋರ ದೇವರ, ಗಾರುಡಿಗಿದ್ಯ ದೇವರ, ವಿದ್ಯೆ ಕೋರ ದೇವರ, ಬುದ್ಧಿ ಕೋರ ದೇವರ ನನ್ನಪ್ಪ.
ಬಂದು ಹೌದು ಹೌದು. ಮಾಡಿ ಯಾರು? ಅರೇ! ಹೌದು.
ಹೊನ್ನ ಹೊಂಕಲ ಅಂಗಾಲ ಪದ್ಮ ಕೆಂಗರಗನ್ನ ಗುಂಗರ ಮೀಸಿ, ಸಿರಾಡೋನ ಗ್ರಾಮದ ಪುಣ್ಯಭೂಮಿಯಲ್ಲಿ
ಹೌದು. ಹಾ ಹಾ ಏನಾಗ್ಯದ?
ಶಿಸ್ತು ಜಾಗವನ್ನು ನೋಡಿ ವಸ್ತಿ ಮಾಡಿರ್ತಕ್ಕಂಥ ಸದ್ಗುರುನಾಥ ಬೀರದೇವರ ಪದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಬೀರದೇವರ ಪರಮ ಶಿಷ್ಯನಾಗಿರುವಂತ ಮಾನವರಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೆ ನೆನೆಸಿಕೊಂಡು ಗುರು ಬೀರದೇವರ ಭಕ್ತಿಯನ್ನ ಮಾಡುವ ಸಲುವಾಗಿ ಘೋರಾರಣ್ಯ ಸಂಚರಿಸಿ ಹುಲಿಗಿನ್ನ ತಂದುಣಿಸಿ, ಜತ್ತಿ ನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಿಸಿ, ಸಾಕ್ಷಾತ್ ಶಿವಪಾರ್ವತಿಯರನ್ನು ದರಿಗಿಳಿಸಿರ್ತಕ್ಕಂಥ ನನ್ನಪ್ಪ ಕ್ವಾನೂರ ದೇವರ ಪೂಜಾರಿಯಾಗಿ, ಹೂನೂರ ದೇವರ ಪ್ರಧಾನಿಯಾಗಿ, ಸಿರಾಡೋಣ ದೇವರ ಶಿಷ್ಯನಾಗಿ, ಕಸಿ ಅಂಗಿ ಮೈ ಮೇಲೆ ತೊಟ್ಟು ಖುಷಿಯಿಂದ ಬಂದಿಗೆ ಸಾವಿರ ಭಾಗ್ಯದ ಕಾವು ಮಾಡಿರ್ತಕ್ಕಂಥ ಮುತ್ಯ ಮಾಳಿಂಗರಾಯನ ಪದಕ್ಕೂ ಕೂಡ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಪುಣ್ಯಾತ್ಮರೇ, ವಿಜಯಪುರ ಜಿಲ್ಲೆಯ ಪರಮ ಪಾವನ ಕ್ಷೇತ್ರ ಪುಣ್ಯಭೂಮಿ ಇದು.
ಯಾರು? ಹೌದು. ಅವ್ರು ಯಾರಪ್ಪ? ಹೌದು. ಅನಿಸಿಕೊಂಡು ಏನಾಗಿತ್ತು ಯಪ್ಪ? ಹೌದು. ಯಾರು? ಹೌದಾ? ಯಾರು ಯಪ್ಪ? ಯಾವುದು?
ಅಂಜುಟಿಗೆ ಮತ್ತು ಜಳಕಿ ಗ್ರಾಮದ ಎರಡೂರ ಸೀಮೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಮೂಲ ಕಾರಣೀಕರ್ತರಾಗಿರುವಂತ ಜಗನ್ಮಾತೆ ನನ್ನವ್ವ.
ಹಾ ಹಾ ಹೌದು. ಯಾರು?
ಬಪ್ಪರೆ ಜಾನಿ ಸಂಬನ ರಾಣಿ, ನಿನ್ನ ಪಾದಕ್ಕೆ ಮನಿಸುವೆ ನಾ ಹನಿ, ಕರವ ಮುಗುದು ನಾ ವರವ ಬೇಡುವ ತಾಯಿ ಶುದ್ಧ ಮಾಡುವಾನಿ.
ಹೌದು. ಹಣಿ. ಹೌದು.
ಆದಿಶಕ್ತಿ ಅವತಾರಧಾರ ನಿಶುಂಭ ನಿಶುಂಭರ್ನ ಹೊಡೆದೇವ ಜಾನಿ.
ಹೌದಾ?
ರಕ್ತ ಬೀಜಾಸುರನ ಪ್ರಾಣ ತಗದಿದಿ ಕುಡದು ರಕ್ತ ಹನಿ.
ಹೌದು.
ಕೊರವಂಜಾಗಿ ನೀ ಹೇಳಿದಿ ಕನಿ ತುಳಜಾಪುರದ ಅಂಬಾ ಭವಾನಿ.
ಹೌದಾ?
ಪಕ್ಷಿ ಲಕ್ಷ್ಮಿಯಾಗಿ ನೀ ಎನಸಿ ಅನ್ನಪೂರ್ಣಿ.
ಅನ್ನಪೂರ್ಣಿ, ಹೌದು.
ನನ್ನವ ಜಗನ್ಮಾತೆ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಪುಣ್ಯಾತ್ಮರೇ, ವಿಜಯಪುರ ಜಿಲ್ಲೆಯ ಬಸವನಾಡಿನ ಇಂಗಳೇಶ್ವರ ಗ್ರಾಮದ ಭದ್ರಗಿರಿ ಬೀರೇಶ್ವರ ಸಂಘದ ವತಿಯಿಂದ ಮೈಬೂನ ಸಂಘದ ವತಿಯಿಂದ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ವತಿಯಿಂದ ಹೌದು ಹೌದು ಹೌದು.
ಅದಕ್ಕೆ ಸುರೇಶಣ್ಣ, ಇವತ್ತಿನ ದಿವಸ ಎರಡೂ ಸಂಘದ ಸೇವೆಯನ್ನು ಕೇಳಲು ಬಂದು ಕೂಡಿರ್ತಕ್ಕಂತ ಸಭಾ ಪಂಡಿತರು, ವೇದ ಪಂಡಿತರು, ಜ್ಞಾನ ಪಂಡಿತರು, ಜಟಾಮಣದವರು, ತಾಯಿ ಬಳಗಕ್ಕ, ತಂದೆ ಬಳಗಕ್ಕ, ಪರಸ್ಥಳದಿಂದ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಆತ್ಮೀಯ ಬಂಧುಗಳಿಗೂ ಕೂಡ ಇಂಗಳೇಶ್ವರ ಗ್ರಾಮದ ಸಂಘದ ವತಿಯಿಂದ ಮತ್ತು ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಲು ಬಂದಿರತಕ್ಕಂತ ಹಿಂಚಗರಿ ಗ್ರಾಮದ ಕಲಾ ತಂಡಕ್ಕೂ ಕೂಡ ಒಂದು ಸಾರಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ
ಏನಾಗ್ಯದ ವಯಪ್ಪ? ಹೌದು. ಹೌದು. ಏನ್ ಮಾಡ್ತೀರಿ? ಹೌದು. ಮಾಡಿ.
ಮಾತ ಬಹಳ ಆನಂದದ.
ಹೆಂಗ?
ಹೆಂಗಿನ ಗೊತ್ತಾಗಿಲ್ಲ ನಮಗನ ನಿನಗ.
ಹೇಳ್ದ ಗೊತ್ತಾಗ್ತದ ನನಗ.
ವಿಜಯಪುರ ಜಿಲ್ಲೆಯ ಅಂಜುಟ್ಟಿಗೆಯಪ್ಪ ಅಂತಂದ್ರ ಇದು ನಮಗ ತವ್ರ ಮನೆ ಇದ್ದಂಗ.
ತವ್ರ ಮನೆ ರೀ ಇದು ನಿಮಗ? ನನಗ್ ಗೊತ್ತಾಯ್ತು ನೋಡಿ ಈಗ.
ಇಲ್ಲಿ ಸಾಕಷ್ಟು ಸಲ ಕಾರ್ಯಕ್ರಮ ಮಾಡ್ಯಾವಿ.
ಹೌದಾ? ಅದ್ರ ಸಲುವಾಗಿ ತವ್ರ ಮನಿ.
ಅದರ ಸಲುವಾಗಿ.
ಹೌದೌದು, ಗೊತ್ತಾಯ್ತು ನನಗ.
ಅದಕ್ಕೆ ಹೇಳಿದ್ರು ಒಂದು ಕಡೆ ಜ್ಞಾನಿಗಳು.
ಏನ್ ಹೇಳಿದ್ರು?
ಕಂಗಲು ಕರಗಿತ್ತು, ಬೆನ್ನೆ ಒಳಗಿತ್ತು.
ಹಾ ಹಾ ಹಿಂಗಂದ್ರ ನನಗ್ ಗೊತ್ತಾಗ್ಲಿಲ್ಲ ಲೋಯಪ್ಪ ಇದು.
ಗೊತ್ತಾಗಲಿಲ್ಲ ಸುರೇಶಣ್ಣ.
ಹಾ ಹಾ
ಕಂಗಲು ಕರಗಿತ್ತು, ಬೆನ್ನೆ ಒಳಗಿತ್ತು.
ಹಿಂಗಂದ್ರ
ಅಲ್ಲಮ ಪ್ರಭು ಬೆಡಗ ಹೇಳ ಪುಣ್ಯಾತ್ಮರೇ.
ಏನಂತ?
ಹೆಣ್ಣು ಮಗಳ ಬೋಗಾನಿ ತಗೊಂಡು ಬೋಗಾನಿ ಒಳಗ ಬೆನ್ನಿ ಹಾಕಿ ಒಲಿ ಮೇಲೆ ಒಯ್ದು ಕಾಸ ಕಿಟ್ಟಳ.
ಹಾಕಿ ಬೆಣ್ಣಿ.
ಬೆನ್ನಿ.
ಹೌದು.
ಬೋಗಾನಿ ಕರ್ಗ್ಯದ.
ಇದೇ ನನಗ್ ಹುಚ್ಚ ಹಿಡಿತ್ ನೋಡಿ ಮತ್ತ.
ಬೆನ್ನಿ ಹಂಗೆ ಉಳ್ದದ.
ಬೋಗೋಣಿ ಹೆಂಗ್ ಕರಗ್ತದೋ, ಬ್ಯಾಣಿ ಕರಗ್ತದ?
ನೀ ಕೇಳೋದು ಕರೆಕ್ಟ್ ಅದ ಮಾತ.
ಹಾ ಮತ್ತ.
ಈಗ ಒಲಿ ಮೇಲೆ ಒಯ್ದು ಬೋಗಾನಿ ಒಳಗ ಬೆನ್ನಿ ಹಾಕಿ ಕಾಸಾಕ ಇಟ್ರಂದ್ರ ಬೋಗಾನಿ ಉಳಿತದ, ಬೆನ್ನಿ ಕರಗ್ತದ.
ಹೌದು. ಕರಗ್ತದ. ಇದು ನಮಗ್ ಗೊತ್ತಿರುವಂತ ಮಾತ.
ಇದ್ರ ವಿರುದ್ಧ ಆಗ್ಯದ ಕೆಲಸ.
ಏನದು?
ಏನ ಹೇಳನಲ್ಲಮ್ಮ ಪ್ರಭು, ಬೋಗಾನಿ ಕರಿಗದ, ಬೆನ್ನಿ ಉಳಿದದ.
ಹಾ, ಅದಕ್ಕೆ ತಿಳಿಸಿ ಹೇಳಂದಿದ್ದು ಇದಕ್ಕೆ ನೋಡ್ ನಾವು.
ನೀ ಗಡಬಡ ಮಾಡಬೇಡ ಸುರೇಶನ್ನ, ಕೇಳು.
ಹಾ, ಬರ್ಲಿ.
ಈ ಶರೀರ ಅನ್ನುವಂಥದ್ದು ಏನದ ನೋಡು, ಇದು ಒಂದು ಬೋಗಾನಿದ್ದಂಗ.
ಹಾ ಹಾ ಈ ಶರೀರ.
ಈ ಶರೀರ.
ನೀ ಈ ಕಡೆ ಬಂದ್ರೆ ಹೇಳ, ಬರ್ಲಿ.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಗ ಅನೇಕ ಪವಾಡಗಳನ್ನು ಮಾಡಿ ಕೀರ್ತಿ ಮಾಡಿ ನೀ ಶರೀರ ಅನ್ನುವಂಥದ್ದು ಹೋಯ್ತಂದ್ರ, ನೀ ಮಾಡಿರುವಂತ ಕೀರ್ತಿ ಉಳಿತಂದ್ರ,
ಮಾಡಿ ಹೌದಾ? ಹಾ, ಅದು ಬೆಣ್ಣಿ.
ಈ ಬೋಗಾನಿ ಹೋಗಿರ್ತದ, ಬೆನ್ನಿ ಮಾನವರಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಜ್ಞಾನಿ.
ಉಳಿತದ. ಹೌದೌದು. ಹೌದಾ?
ಸಿದ್ಧ ಮಾಳಿಂಗ್ರ ಅನ್ನುವಂತ ಭೋಗನ್ ಎನ್ನುವಂತ ಪಾತ್ರಿ ಕರಿಗೆದ, ಮುಂಡಾಸ್ ಅನ್ನುವಂತ ಬೆನ್ನಿ ಅಮೋಘ ಸಿದ್ಧ ಮುತ್ಯ ಅನ್ನುವಂತ ಪಾತ್ರಿ ಕರ್ಗ್ಯದ.
ಹಾ ಹಾ ಉಳ್ದದ. ಹಾ ಹೌದಾ?
ಚಟ್ಟಿ ಜಾತ್ರೆಗೆ ಸಾವಿರಾರು ಪಲ್ಲಕ್ಕಿಗಳ ಕೂಡ್ತಾವ ಪುಣ್ಯಾತ್ಮರೇ.
ಹೌದು.
ಮಾಡಿರುವಂತ ಪವಾಡ ಅನ್ನುವಂತ ಕೀರ್ತಿ ಉಳ್ದದ.
ಉಳ್ದಾದ, ಉಳ್ದಾದ. ಹೌದು, ಹೌದು.
ಇದೇ ವಿಜಯಪುರ ಜಿಲ್ಲಾದೊಳಗ ಪುಣ್ಯಾತ್ಮರೇ ಒಂದು ಮಾತ.
ಏನದು?
ಜೇವರ ಗೌಡ್ರ ಹಾಡಿದ್ರು, ಹವಿನಾಳ ಚಂದ್ರಮುತ್ತಿ ಅವರು ಹಾಡಿದ್ರು.
ಹೌದು.
ಯಲ್ಲಟ್ಟಿ ನೀಲವಾಯಿ ಹಾಡಿದರು.
ಹಾ, ಹಾ.
ಪಂಕಣರಾಯ ಹಾಡಿದ್ರು.
ಯಲ್ಲಪ್ಪ ಮುತ್ತೆ
ಅಂಜುಟ್ಟಿಗೆ ಕಲ್ಲಪ್ಪ ಮುತ್ತೆ ಅವರು ಸಾಹಿತ್ಯ ಬರೆದ್ರು.
ಹೌದು, ಹೌದು.
ಎಲ್ಲರ ಪಾತ್ರ ಕರ್ಗ್ಯದ.
ಹಾ, ಹಾ.
ಬೆನ್ನ ಎನ್ನುವಂಥದ್ದು ಒಂದು ಮಾತ ಪುಣ್ಯಾತ್ಮರೇ.
ಉಳ್ದಾದ. ಏನು?
ಬಹಳ ದೂರ ಹೋಗುದು ಬೇಡ, ದೂರಿನ ಮಾತು ಬೇಡ.
ಹಾ.
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ.
ಹೌದು.
ಸೋನಿಯಾಳ ಗ್ರಾಮದ ವಿಜಯ ವಿಠ್ಠಲ ದೇವರ ಡೊಳ್ಳಿನ ಗಾಯನ ಸಂಘ.
ಹಾ, ಹಾ.
ಸೋನಿಯಾಳ ಹನುಮಂತಗೌಡರು.
ಹೌದು.
ಹುಟ್ಟಿ ಬಂದು ಎಷ್ಟೋ ವರ್ಷಗಳೊಳಗೆ ಸದ್ಗುರುನಾಥನ ಸೇವೆ ಮಾಡಿ ಸೋನಿಯಾಳ ಗೌಡರು ಮಾತು ಹೇಳಕತ್ರಂದ್ರ ನಗಸ್ಬೇಕಂದ್ರ ಮಂದಿಗೆ ನಗಸ್ತಿದ್ರು, ಅಳಸ್ಬೇಕಂದ್ರ ಮಾತು ಹೇಳಿ ಅಳಸ್ತಿದ್ರು.
ಹಾ, ಹಾ. ಮಾಡಿ ಹಾ, ಹಾ, ಏನಾಗ್ತಿತ್ತು? ಅಳಸ್ತಿದ್ರು ಮಾತು ಹೇಳಿ. ಹೌದು.
ಅಂತ ಸೋನಿಯಾಳ ಗೌಡರು ನಮ್ಮ ನಿಮ್ಮನ್ನೆಲ್ಲ ಅಗಲಿ ಹೋಗ್ಯಾರ.
ಹಾ, ಹಾ.
ಪಾತ್ರಿ ಅನ್ನುವಂತ ಅಷ್ಟೇ ಕರಿಗ್ಯದ.
ಹೌದು.
ಅವ್ರು ಹಾಡಿರುವಂತ ಪ್ರತಿಯೊಂದು ಊರೊಳಗ ಮಾತಾಡಿರುವಂತ ಮಾತ, ಹಾಡಿರುವಂತ ಪದ್ಯ, ಅವ್ರು ಹೇಳಿರ್ತಕ್ಕಂತ ಕತಿ, ಸೋನ್ಯಾಳ ಗೌಡ್ರು ಅನ್ನುವಂತ ಪಾತ್ರೆ ಕರೀದ್ರು ಕೂಡ ಅವ್ರು ಮಾಡಿರುವಂತ ಬೆನ್ನ ಅನ್ನುವಂಥದ್ದು ಹಂಗೆ ಒಂದೊಂದು ಸಭಾಗಳ ಕೈ ಎತ್ತಿ ಹೇಳೋ ಮಾತದ.
ಹೌದು. ಹೌದು. ಹಾ, ಹಾ. ಹೌದು, ಹೌದು.
ಅಂತ ಮಹಾತ್ಮರು ಆದಿಶಕ್ತಿ ಜಗನ್ಮಾತೆ ಸೇವೆ ಮಾಡೋ ಸಲುವಾಗಿ ಎರಡು ಸಂಘಗಳನ್ನ ಕೂಡಿಸಿರಿ ಪುಣ್ಯಾತ್ಮರೇ.
ಹಾ, ಹಾ.
ಈ ಎರಡೂ ಸಂಘದೊಳಗೆ ಹಾಡುವಂತ ಹಾಡಿನಲ್ಲಿ, ಬಾರಿಸಾಡುವಂತ ವಾದ್ಯದೊಳಗೆ, ಹೇಳುವಂತ ಏನಾದ್ರೂ ತಪ್ಪಾದ್ರೆ ತಪ್ಪನ್ನುವಂಥದ್ದು ಬದಿಗೊತ್ತಿ ಸತ್ಯ ಸಿದ್ಧರ ಕಡೆ ಲಕ್ಷ್ಯವನ್ನು ಕೊಟ್ಟು ಎರಡೂ ಸಂಘದ ಸೇವೆ ಬಹಳ ಸರಾಜ ರೂಪದಿಂದ ಕೂತು ಕೇಳ್ತೀರ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳಿ ಟೈಮರೇ ಬಹಳ ಆಗ್ಯದ ಪುಣ್ಯಾತ್ಮರೇ.
ಮಾತಿನೊಳಗ ಕೊಟ್ಟು ಹಾ, ಹಾ. ಹೇಳಿ. ಹಾ.
12 ಮ್ಯಾಲೆ ಆಗ್ಯದ ಸುರೇಶಣ್ಣ.
ಹೌದು, ಆಗ್ಯದ.
ಅದಕ್ಕೀಗ ನಾವು ಹಾಡಿ ಅವರಿಗೆ ಪಾಳೆ ಕೊಡುದು, ಅವರು ಮತ್ತೆ ಹಾಡಿ ಹೊತ್ತು ಮುಳುಗ್ಲಾಕ ಬರ್ತದ.
ನಮಗ್ ಕೊಡುದು. ಹಾ, ಹಾ.
ಎರಡೂ ಮೇಲಿನವರು ಆದಿಶಕ್ತಿ ಪೌಳಿ ಒಳಗ ಮಜ್ಜಿಗೆ ಗಡ್ಡಿಗೆ ಒಳಗ ರೇವಿಗಾಗಿ ತಿರುಗಿದ್ರ ಜ್ಞಾನ ಅನ್ನುವಂತ ಬೆನ್ನಿ ಹೊರಗೆ ಬೀಳಬೇಕು.
ಹೌದು. ಹಾ, ಹಾ. ಹೌದು.
ಅಂತ ಜ್ಞಾನದ ಮಾತು ಚಾಲು ಮಾಡ ತಿಳ್ಕೊಂಡು ಕೂಡಿರುವಂತ ತಾಯಿ ತಂದೆ ಎಲ್ಲ ಅಪ್ಪಣೆ ಕೊಟ್ರಪ್ಪ ಅಂತಂದ್ರೆ ಚಾಲು ಮಾಡೋಣ.
ಹೌದು. ಇಲ್ಲ ಅಂದ್ರೆ ಅವ್ರಿಗೆ ಬಿಡ್ತೇವೆ ನಾವೇನು.
ಚಾಲು ಮಾಡೋಣ್ರಿ. ಸುರೇಶಣ್ಣ.
ಹಾ.
ಬಾಳ ಹಸ್ತು ಕೂತಾರ ಮಗನ ಅವರು.
ಬಿಸಿಲಾಗ ಏನ್ ಹಸಿತಾರೋ?
ಬಿಸಿಲಾಗೆ ಹಸ್ತಾರ ಮಗನ. ಇದು ಜ್ಞಾನ ಯಾಕೆ ಬಿಸಿಲಿದ್ದಂದ್ರೆ ಹಸು ಆಗಬೇಡ ರೂಲ್ಸ್ ಅದ.
ಬೇರೆ ಯಾಕ ನಮಗ ಹಸು ಆಗೋದಿಲ್ಲ.
ನೀ ಬಹಳ ಅಡಾಡಿ ಮಾಡಬೇಡ.
ಹಂಗ?
ಏನು ಸರ್ಜೋಡಿ ಕಲಾವಂತರಿಗೆ ನಮಗೆ ಇವತ್ತು ವ್ಯವಹಾರಗಳು ನಡೀತಾವು.
ಹಾ, ಹಾ.
ಆದಿಶಕ್ತಿ ಜಗನ್ಮಾತೆಯ ಜಾತ್ರೆ ಅದ.
ಹೌದು, ಜಾತ್ರೆ ಅದ.
ಎರಡು ಬೀರದೇವರ ಸಂಘಗಳದಾವು.
ಹೌದು.
ಏನು ಕೇಳೋದು ಬೀರದೇವರ ವಿಷಯ?
ಏನ್ ಕೇಳ್ತೀರಿಪ್ಪ?
ಇದು ಹಾಲಮತದ ತವರೂರದಿದು.
ಹೌದು, ಅಂಜುಟಿ ಅಂದ್ರ.
ಅಂಜುಟ್ಟಿಗೆ ಅಂದ್ರ ಇಂಡಿ ತಾಲೂಕ, ವಿಜಯಪುರ ಜಿಲ್ಲಾ.
ಹೌದು ಹೌದು.
ಏನು ಕೇಳೋದಂದ ಮಾತ?
ಏನು?
ಉಗ್ರ ಮಾರಿ ದೇವರ, ಉರಿ ಮಾರಿ ದೇವರ, ಲಿಂಗ ಧೀರನ ದೇವರ.
ಹೌದ್. ಹಾ ಹಾ.
ಒಬ್ಬಕ್ಕಿ ದೇವಿ ಮನೆಗೆ ಊಟ ಮಾಡಕ್ ಹೋಗ್ಯಾನ.
ಒಬ್ಬಕ್ಕಿ ದೇವಿ ಮನೆಗೆ ಊಟಕ್ಕೆ ಹೋಗ್ಯಾನ.
ಊಟಕ್ಕೆ ಹೋಗ್ಯಾನ.
ಹೌದು.
ದೇವಿ ಪ್ರೀತಿಯಿಂದ ಶ್ರೀ ಗುರು ಬೀರದೇವರು ಬಂದನ ತಿಳ್ಕೊಂಡು ಊಟ ಹಾಕಿ ಕೊಟ್ಟಾಳ.
ತಿಳ್ಕೊಂಡು ಹೌದು.
ಬೀರದೇವರು ಊಟ ಮಾಡಿ ಕುಡಿಲಕ್ಕ ನೀರು ಕೇಳ್ಯಾನ.
ಮಾಡಿ ಹೆಣ್ಮಗಳಿಗೆ.
ದೇವಿಗೆ.
ಹೌದು.
ಆವಾಗ ದೇವಿ ಮನಸ್ಸಿನಾಗ ವಿಚಾರ ಬಂತು.
ಏನು?
ಹಾಲು ಮತ್ತದ ಹಾಲಿನಂತ ದೇವರದ.
ಹೌದು.
ಎಷ್ಟು ಶಕ್ತಿ ಅದಿ ದೇವ್ರ ಮನೆ ನೋಡ್ಬೇಕ ತಿಳ್ಕೊಂಡು ಒಂದು ಮಾತು ಹೇಳಿದಲ್ಲ ಬೀರಣ್ಣ ದೇವರಿಗೆ.
ಪರೀಕ್ಷೆ ಮಾಡಬೇಕು. ಏನ್ ಹೇಳಿಲ್ಲ?
ಯಪ್ಪ ತಂದೆ ಬೀರಪ್ಪ, ನನ್ನ ಮನೆ ಒಳಗೆ ಈ ಸದ್ದು ನಿನಗ ಕೊಡಾಕ ನೀರಿಲ್ಲ.
ನೀರಿಲ್ಲ.
ನನ್ನ ಊರು ಬಿಟ್ಟು ಮುಂದಿನ ಊರಾಗ ಇಂಥ ಊರಾಗ ಒಂದು ಕೆರೆ ಅದ.
ಕೆರಿ.
ಆ ಕೆರೆಗೆ ಹೋಗಿ ನೀರು ಕುಡಿದು ಬಾ ತಂದೆ ಅಂತ ಹೇಳಿದಾಗ ಬೀರ ದೇವರು ಒಂದು ಆಟ ಮಾಡ್ದ.
ಹಾ ಹಾ ಏನ್ ಏನ್ ಮಾಡ್ದ?
ಅದೇ ದೇವಿ ಮನ್ಯಾಗ ಕೂತ ಬೇಲೂರೊಳಗಿರುವಂತ ಕೆರೆಗೆ ಅಂಬಾಗಾಲ ಮಂಡಿ ಹೆಚ್ಚಿ ಬೀರಪ್ಪ ನೀರು ಕುಡ್ದಾನ.
ಗೊತ್ತಲ್ಲೇ ನೀರ್ ಕುಡ್ದಾನ.
ಅದೇ ಮನ್ಯಾಗ ಕೂತ ಅಂಬಾಗಾಲ ಊರಿ ಎಲ್ಲೋ ಇರುವಂತ ಕೆರೆ ನೀರು ಇಲ್ಲೇ ಕೂತು ಕುಡ್ದಾನ.
ಹೌದು.
ಆ ಬೀರದೇವರು ಯಾವ ದೇವಿ ಮನೆಗೆ ಹೋಗಿದ್ದ, ಆ ದೇವಿ ಹೆಸರೇನು?
ಹೌದು.
ಯಾವ ಊರು ನೀರು ಕೆರೆ ಬೀರಪ್ಪ ಕುಡ್ದ ಅನ್ನುವಂಥದ್ದು ಇದು ಒಂದು ಮಾತ.
ನೀರ್ ಕುಡ್ದ. ಹೌದು.
ಇನ್ನು ಒಂದು ಸಂವಾದ ಸುರೇಶಣ್ಣ.
ಏನದು ಸಂವಾದ?
ಸಂವಾದ ಇರುಕಿನ ಮೊದಲು ಇನ್ನೊಂದು ಮಾತದ.
ಏನು?
ಮಕ್ಕಳಿಲ್ಲಾರ್ದವ್ರು ಅವ್ರ ಹಟ್ಟಿನ ಮಕ್ಕಳು ಹುಟ್ಲಿಕ್ಕಂದ್ರ ಮುಂದ ದತ್ತಕ್ ತಗೋತಿದ್ರು ಮಕ್ಕಳನ್ನ.
ಹೌದು. ಹಾ ಹಾ. ಹೌದು, ಮತ್ತೊಬ್ಬರು ಮಕ್ಕಳು ದತ್ತಕ್ ತಗೋತಿದ್ರು.
ದತ್ತಕ್ ತಗೋತಿದ್ರು.
ಮನ್ಯಾಗ ಅಣ್ಣ ಮಕ್ಕಳ್ರೆ ಅಲ್ಲಿ ಯಾರೇ ಅಲ್ಲಿ.
ಇಲ್ಲಿ ಏನು ಕೇಳೋದು ನಿಮಗ?
ಏನು?
ಈ ದತ್ತಕ್ ತಗೊಳ್ಳುವಂತ ಪದ್ಧತಿ ಮೊಟ್ಟ ಮೊದಲಿಗೆ ಎಲ್ಲಿಂದ ಚಾಲು ಆಯ್ತು?
ಹೌದು. ಹಾ ಹಾ.
ಮೊಟ್ಟ ಮೊದಲು ದತ್ತಕ ಕೊಟ್ಟವ್ರು ಯಾರು?
ತಗೊಂಡವ್ರು ಯಾರು?
ತಗೊಂಡವ್ರು ಯಾರು? ದತ್ತಕ ಕೊಟ್ಟ ಕೂಸಿನ ಹೆಸರೇನು?
ಹಾ ಹಾ ಹಾ.
ಅನ್ನುವಂಥದ್ದು ಎರಡೇ ಎರಡು ಮಾತುಗಳನ್ನು ಕೇಳೇವಿ.
ಹೌದು.
ಬಹಳ ಮಾತು ಹೇಳಾರ್ದೆ ಒಂದ್ ಚಾಲ್ ಹಾಡಿ ಕಲಾವಂತರಿ ಪಾಳೆ ಕೊಡೋಣ.
ಹಾಡಿ. ಆಯ್ತು ಆಯ್ತು.